ಎಲ್ಲರಿಗೂ ನಮಸ್ತೆ. SK Creative ಚಾನಲ್ಗೆ ಸ್ವಾಗತ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಚಂದ್ರಗುಪ್ತನು ಚಾಣಕ್ಯನ ಬಳಿ ಬಂದು ಒಂದು ಗಂಭೀರವಾದ ಪ್ರಶ್ನೆಯನ್ನು ಕೇಳಿದನು. ಗುರುಗಳೇ, ರಾಜಕೀಯದಲ್ಲಿ ಶತ್ರುಗಳು ಯಾವಾಗಲೂ ಶತ್ರುಗಳಾಗಿಯೇ ಇರಬೇಕೇ ಅಥವಾ ಕೆಲವೊಮ್ಮೆ ಅವರು ಒಂದಾಗುವ ಸಂದರ್ಭಗಳು ಬರಬಹುದೇ? ಇದಕ್ಕೆ ಚಾಣಕ್ಯರು ಮುಗುಳ್ನಕ್ಕು, ನಿನ್ನ ಪ್ರಶ್ನೆಗೆ ಉತ್ತರವಾಗಿ ಒಂದು ಕಥೆಯನ್ನು ಹೇಳುತ್ತೇನೆ. ಇದು ಕೇವಲ ಕಥೆಯಲ್ಲ, ನೀನು ರಾಜನಾಗಲು ಕಲಿಯಬೇಕಾದ ಒಂದು ಪಾಠ ಎಂದು ಪ್ರಾರಂಭಿಸಿದರು. ಪಾಟಲಿಪುತ್ರದ ರಾಜನ ಆಸ್ಥಾನದಲ್ಲಿ ವಿಷ್ಣುಮಿತ್ರ ಮತ್ತು ಸೂರ್ಯಸೇನ ಎಂಬ ಇಬ್ಬರು ಪ್ರಮುಖ ವ್ಯಕ್ತಿಗಳಿದ್ದರು. ಅವರಿಬ್ಬರು ಸಮರ್ಥರು, ಕುತಂತ್ರಗಳಲ್ಲಿ ನಿಪುಣರು. ಆದರೆ ಅವರ ನಡುವಿನ ದ್ವೇಷ ಎಲ್ಲರಿಗೂ ತಿಳಿದಿತ್ತು. ವಿಷ್ಣುಮಿತ್ರನು ರಾಜರ ಪ್ರಧಾನಮಂತ್ರಿಯಾಗಿದ್ದು ವಿದೇಶಾಂಗ ಮತ್ತು ಆಂತರಿಕ ರಾಜಕಾರಣದಲ್ಲಿ ಪ್ರಭಾವ ಹೊಂದಿದ್ದನು. ಸೂರ್ಯಸೇನನು ಸೇನೆಯ ಮುಖ್ಯಸ್ಥನಾಗಿದ್ದು ಶಕ್ತಿ ಮತ್ತು ಸ್ಥೈರ್ಯದ ಸಂಕೇತವಾಗಿದ್ದನು. ಅವರಿಬ್ಬರು ಪರಸ್ಪರ ನಂಬದವರಾಗಿದ್ದರೂ ರಾಜನ ಮೆಚ್ಚುಗೆಗಾಗಿ ಸ್ಪರ್ಧಿಸುತ್ತಿದ್ದರು. ಆದರೆ ರಾಜನಿಗೆ ಅವರಿಬ್ಬರ ಅವಶ್ಯಕತೆಯೂ ಇತ್ತು. ಹಾಗಾಗಿ ಅವರ ವೈಷಮ್ಯವನ್ನು ತನ್ನ ಅನುಕೂಲಕ್ಕೆ ಬಳಸಿಕೊಳ್ಳುತ್ತಿದ್ದನು. ಒಂದು ದಿನ ಪಾಟಲಿಪುತ್ರದ ಮೇಲೆ ಯವನರ ಆಕ್ರಮಣದ ಭೀತಿ ಎದುರಾಯಿತು. ಯವನರ ಗೂಢಚಾರಗಳು ರಾಜ್ಯದ ಗಡಿಯನ್ನು ದಾಟಿ ರಾಜನ ಸೇನೆಯೊಳಗೆ ನುಸುಳಿದ್ದಾರೆ ಎಂಬ ಮಾಹಿತಿ ದೊರೆಯಿತು. ರಾಜನು ತಕ್ಷಣವೇ ಸಭೆ ಕರೆದು, ನಮ್ಮ ಗಡಿಯಲ್ಲಿ ಶತ್ರುಗಳು ಸೇರಿಕೊಳ್ಳುತ್ತಿದ್ದಾರೆ, ಇದು ಯುದ್ಧದ ಮುನ್ಸೂಚನೆ, ನಾವು ತಕ್ಷಣವೇ ತಂತ್ರ ಮತ್ತು ಸೇನಾ ಕಾರ್ಯಾಚರಣೆಯನ್ನು ರೂಪಿಸಬೇಕು ಎಂದು ಆದೇಶಿಸಿದರು. ವಿಷ್ಣುಮಿತ್ರ ಮತ್ತು ಸೂರ್ಯಸೇನರು ತಕ್ಷಣವೇ ಮುಖಾಮುಖಿಯಾದರು. ಈ ತಂತ್ರಗಳನ್ನು ನಾವು ನಿರ್ವಹಿಸುತ್ತೇವೆ ಎಂದು ವಿಷ್ಣುಮಿತ್ರನು ಮುಂದಾದನು. ನಾನು ಸೇನಾಧಿಪತಿ, ಗಡಿಗಳನ್ನು ರಕ್ಷಿಸುವ ಅಧಿಕಾರ ನನಗಿದೆ ಎಂದು ಸೂರ್ಯಸೇನನು ಪಟ್ಟು ಹಿಡಿದನು. ಅವರಿಬ್ಬರು ತಮ್ಮ ರಾಜಕೀಯ ಪ್ರಭಾವಗಳನ್ನು ಸ್ಥಾಪಿಸಲು ಪ್ರಯತ್ನಿಸಿದರು. ಆದರೆ ಅವರ ದ್ವೇಷವನ್ನು ರಾಜನು ಮತ್ತು ಅವನ ಮಂತ್ರಿಗಳು ಬಳಸಿಕೊಂಡರು. ಒಳಸಂಚು. ಈ ಸಂದರ್ಭದಲ್ಲಿ ರಾಜನ ಆಪ್ತ ಸಲಹೆಗಾರನಾದ ರಾಮಕುಮಾರನು ಶತ್ರುಗಳಿಗೆ ಸಹಕರಿಸುತ್ತಿದ್ದನು. ಅವನು ರಾಜನ ಪರವಾಗಿ ಕೆಲಸ ಮಾಡುತ್ತಿದ್ದರೂ ತಾನು ಶಕ್ತಿಯುತನಾಗಬೇಕೆಂಬ ಆಸೆಯಿಂದ ಯವನರೊಂದಿಗೆ ಗುಪ್ತ ಒಪ್ಪಂದ ಮಾಡಿಕೊಂಡಿದ್ದನು. ಯವನ ಸೇನಾಧಿಪತಿಗೆ ಮಾಹಿತಿ ಕಳಿಸುತ್ತಾ, ನೀವು ಹತ್ತಿರ ಬಂದಾಗ ನಮ್ಮ ಸೇನೆಯನ್ನು ದುರ್ಬಲಗೊಳಿಸುತ್ತೇನೆ ಎಂದು ಸಂದೇಶ ಕಳುಹಿಸುತ್ತಿದ್ದನು. ವಿಷ್ಣುಮಿತ್ರ ಮತ್ತು ಸೂರ್ಯಸೇನರಿಗೆ ಇದು ತಿಳಿದಿರಲಿಲ್ಲ. ಆದರೆ ಇಬ್ಬರಿಗೂ ಈ ಯುದ್ಧದಲ್ಲಿ ಗೆಲ್ಲಬೇಕೆಂಬ ಹಂಬಲವಿತ್ತು. ಇಬ್ಬರ ಗುರಿ ಒಂದೇ ಆಗಿತ್ತು, ಯವನರನ್ನು ಸೋಲಿಸುವುದು. ಆದರೆ ಹೇಗೆ ಗೆಲ್ಲಬೇಕೆಂಬ ಪ್ರಶ್ನೆ ಎದುರಾದರೂ ಒಬ್ಬರನ್ನೊಬ್ಬರು ನಂಬಲು ಸಿದ್ಧರಿರಲಿಲ್ಲ.
ಅಪಾಯ ಬಂದಾಗ ಶತ್ರುಗಳು ಒಂದಾಗುತ್ತಾರೆ. ಸಮಯ ಕಳೆಯುತ್ತಿದ್ದಂತೆ ಯವನರು ಗಡಿದಾಟಲು ಸಿದ್ಧರಾದರು. ರಾಜನ ಆದೇಶವಿಲ್ಲದೆ ಸೇನೆಯ ಚಲನವಲನ ಕಷ್ಟಕರವಾಗಿತ್ತು. ಈ ಸಂದರ್ಭದಲ್ಲಿ ವಿಷ್ಣುಮಿತ್ರನಿಗೆ ಒಳಸಂಚಿನ ಸುಳಿವು ಸಿಕ್ಕಿತು. ರಾಮರಾಜನ ಕೆಲವು ಸಂದೇಶಗಳು ರಾಜನ ಬಳಿ ಹೋಗದೆ ನೇರವಾಗಿ ರಾಜಕೀಯ ಪ್ರತಿಸ್ಪರ್ಧಿಗಳ ಬಳಿಗೆ ಹೋಗುತ್ತಿದ್ದವು. ಅವನು ತಕ್ಷಣವೇ ತನ್ನ ಹಳೆಯ ಶತ್ರು ಸೂರ್ಯಸೇನನ ಬಳಿ ಹೋದನು. ನಾನು ನಿನಗೆ ಸಹಾಯ ಮಾಡಲು ಬಂದಿದ್ದೇನೆ ಎಂದು ವಿಷ್ಣುಮಿತ್ರನು ನೇರವಾಗಿ ಹೇಳಿದನು. ಸೂರ್ಯಸೇನನು ನಗುತ್ತಾ, ನೀನು ನನ್ನ ಮೇಲೆ ದಾಳಿ ಮಾಡುವ ಯೋಜನೆಯಲ್ಲಿದ್ದೀಯಾ ಎಂದು ಕೇಳಿದನು. ನನ್ನ ಆಸೆ ಪಾಟಲಿಪುತ್ರದ ನಾಶವಲ್ಲ, ರಾಮರಾಜನ ದ್ರೋಹ ನಮ್ಮನ್ನು ಮುಗಿಸುತ್ತಿದೆ. ಅವನು ಯವನರಿಗೆ ನಮ್ಮ ರಾಜ್ಯವನ್ನು ಒಪ್ಪಿಸುತ್ತಿದ್ದಾನೆ ಎಂದು ವಿಷ್ಣುಮಿತ್ರನು ಕೋಪದಿಂದ ಹೇಳಿದನು. ಸೂರ್ಯಸೇನನು ಗಂಭೀರವಾಗಿ, ನೀನು ನಿಜ ಹೇಳುತ್ತಿದ್ದೀಯಾ ಎಂದು ಕೇಳಿದನು. ನೀನು ನಂಬಿದರೂ ನಂಬದಿದ್ದರೂ ನೀನು ನನಗೆ ಸಹಾಯ ಮಾಡಿದರೆ ಮಾತ್ರ ರಾಜ್ಯ ಉಳಿಯುತ್ತದೆ. ನನ್ನ ದ್ವೇಷಕ್ಕಿಂತ ರಾಜ್ಯದ ರಕ್ಷಣೆ ಮುಖ್ಯ ಎಂದು ವಿಷ್ಣುಮಿತ್ರನು ಹೇಳಿದನು. ಒಟ್ಟಾಗಿ ಯುದ್ಧ ಗೆದ್ದರು. ನಂತರ ಇಬ್ಬರು ಒಟ್ಟಾಗಿ ಒಳಸಂಚನ್ನು ರೂಪಿಸಿದರು. ರಾಮಕುಮಾರನ ಸಂದೇಶವನ್ನು ಹಿಡಿದು ರಾಜನ ಮುಂದೆ ಹಾಜರುಪಡಿಸಿದರು. ರಾಜನಿಗೆ ಸತ್ಯ ತಿಳಿದ ತಕ್ಷಣ ಅವನು ರಾಜಕುಮಾರನನ್ನು ಬಂಧಿಸಲು ಆದೇಶಿಸಿದನು. ಸೂರ್ಯಸೇನ ಮತ್ತು ವಿಷ್ಣುಮಿತ್ರರು ಈಗ ಯುದ್ಧದ ತಂತ್ರಗಳನ್ನು ರೂಪಿಸಿದರು. ಅವರ ಸಹಕಾರದಿಂದ ಯವನರ ವಿರುದ್ಧ ಹೋರಾಡಿ ಅವರನ್ನು ಹಿಮ್ಮೆಟ್ಟಿಸಿದರು. ಅವರ ಶತ್ರುತ್ವಗಳು ಮಾಯವಾಯಿತು. ಅವರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದರು. ಯುದ್ಧದ ಕೊನೆಯಲ್ಲಿ ರಾಜನು ತೃಪ್ತನಾಗಿ, ನೀವಿಬ್ಬರು ರಾಜಕೀಯದಲ್ಲಿ ಶತ್ರುಗಳಾಗಿದ್ದರೂ ರಾಜ್ಯದ ಸುರಕ್ಷೆಗಾಗಿ ಒಂದಾಗಿದ್ದೀರಿ. ಇದೇ ನಿಜವಾದ ರಾಜಕೀಯ ಬುದ್ಧಿವಂತಿಕೆ ಎಂದರು. ಚಾಣಕ್ಯನು ಚಂದ್ರಗುಪ್ತನನ್ನು ನೋಡುತ್ತಾ, ಈ ಕಥೆಯಿಂದ ನೀನು ಏನು ಕಲಿತೆ ಎಂದು ಕೇಳಿದನು. ಚಂದ್ರಗುಪ್ತನು ತಲೆ ತಗ್ಗಿಸಿ, ಶತ್ರುಗಳು ಆದರೂ ದೊಡ್ಡ ಅಪಾಯ ಬಂದಾಗ ಪರಸ್ಪರ ಕೈಜೋಡಿಸಬಹುದು. ಆದರೆ ರಾಜನು ಶತ್ರುಗಳ ನಡುವಿನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ಹೇಳಿದನು. ಚಾಣಕ್ಯನು ತೃಪ್ತಿಯಿಂದ ನೋಡುತ್ತಾ, ಹೌದು, ಆದರೆ ಇದರಲ್ಲಿ ಇನ್ನೊಂದು ಪಾಠ ಇದೆ. ಯಾವುದೇ ದ್ವೇಷ ಶಾಶ್ವತವಲ್ಲ. ನಿಜವಾದ ರಾಜನ ಸಾಮರ್ಥ್ಯವೇನೆಂದರೆ ಶತ್ರುಗಳನ್ನು ಸಹ ಒಂದುಗೂಡಿಸುವ ತಂತ್ರ ಎಂದನು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು.